Hi friends, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ಇದು ಸಂಕ್ರಾಂತಿ ಹಬ್ಬದ ವಿಡಿಯೋ ಆಗಿರುತ್ತೆ. ತುಂಬ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಈಗ ನಾವು ಸಂಕ್ರಾಂತಿ ಹಬ್ಬ ನಾಳೆ ಅನ್ನಂಗೆ ಹಿಂದಿನ ದಿನ ರಾತ್ರಿ ಗೇಟ್ ಹತ್ರ ಎಲ್ಲ ತೊಳೆದ್ಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಈಗ ರಂಗೋಲಿ ಹಾಕಿ ಅದಕ್ಕೆ ಬಣ್ಣನೂ ಸಹ ಹಾಕ್ತಾಯಿದ್ದೀವಿ. ಈಗ ಚುಕ್ಕಿ ಇಡ್ತಾಯಿದ್ದೀವಿ. ಈಗ ಚುಕ್ಕಿ ಇಟ್ಟು ರಂಗೋಲಿ ಬಿಡಿಸ್ತಾ ಇದ್ದೀವಿ. ಫ್ರೆಂಡ್ಸ್, ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈಗ ರಂಗೋಲಿ ಬಿಡಿಸಿ ಬಣ್ಣ ತುಂಬ್ತಾ ಇದ್ದೀವಿ. ಈಗ ಬಣ್ಣ ಎಲ್ಲ ಹಾಕಿ ಆಯಿತು. ಫೈನಲಾಗಿ ರಂಗೋಲಿ ಈ ಥರ ಬಿಡಿಸಿದ್ವಿ. ಮತ್ತು ಇದು ಮಾರ್ನಿಂಗು 4:30 ಆಗಿತ್ತು. ಆವಾಗ ಬೇಗ ಎದ್ದು ಮನೆ ಮುಂದೆ ಎಲ್ಲ ತೊಳೆದ್ಬಿಟ್ಟು ನೋಡಿ ಎಷ್ಟು ಚಳಿ, ತುಂಬ ಚಳಿ ಇತ್ತು. ರಂಗೋಲಿ ಬರೆದ್ಬಿಟ್ಟು ಅದಕ್ಕೆ ಕಲರೆಲ್ಲ ತುಂಬಿದ್ವಿ. ಈ ರೀತಿ ರಂಗೋಲಿ ಬಿಡಿಸಿದ್ವಿ ಸಂಕ್ರಾಂತಿ ಹಬ್ಬಕ್ಕೆ. ಮನೆಯೆಲ್ಲ ಒರೆಸಿ ಕ್ಲೀನ್ ಮಾಡಿ ರಂಗೋಲಿ ಬಿಡಿಸಿ ಮತ್ತು ಸ್ಟವ್ ಹತ್ರನೂ ಎಲ್ಲ ಕ್ಲೀನ್ ಮಾಡಿ ಅಲ್ಲಿ ಒರೆಸ್ಬಿಟ್ಟು ಸ್ಟವ್ಗೂ ರಂಗೋಲಿ ಬಿಡಿಸಿ ಅದಕ್ಕೆಲ್ಲ ಹೂವು, ಅರಿಶಿನ, ಕುಂಕುಮ ಎಲ್ಲ ಇಟ್ಟಿದ್ದೀವಿ. ಹಾಗೆ ಗೆಣಸು ಮತ್ತು ಕಡಲೆಕಾಯಿ, ಅವರೆಕಾಯಿ ಎಲ್ಲ ತೊಳೆದು ಇಟ್ಟಿದ್ದೀವಿ ಬೇಯಿಸೋದಕ್ಕೆ. ಈಗ ಸ್ಟವ್ಗೆ ಪೂಜೆ ಮಾಡ್ತಾಯಿದ್ದೀವಿ. ಈಗ ಸ್ಟೌವು ಆನ್ ಮಾಡಿಬಿಟ್ಟು ಕಡಲೆಕಾಯಿ ಗೆಣಸು ಬೇಯಿಸೋದಕ್ಕೆ ಇಡ್ತಾಯಿದ್ದೀವಿ. ಸಂಕ್ರಾಂತಿ ಹಬ್ಬಕ್ಕೆ ಕಡಲೆಕಾಯಿ ಗೆಣಸು ತುಂಬ ಶ್ರೇಷ್ಠ ಅಲ್ವಾ, ಅದಕ್ಕೆ.
ಈಗ ದೇವ್ರ ಮುಂದೆ ನೈವೇದ್ಯ ಇಡೋದಕ್ಕೆ ಕಬ್ಬು, ಗೆಣಸು, ಎಳ್ಳು, ಬೆಲ್ಲ ಎಲ್ಲ ಇಟ್ಟಿದ್ದೀವಿ. ಹಾಗೆ ಪೊಂಗಲ್ಲು ಕೂಡ ರೆಡಿ ಮಾಡ್ತಾ ಇದ್ದೀವಿ. ದೇವ್ರ ಮನೆಯಲ್ಲಿ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸಿ ಆಯಿತು. ಅಷ್ಟರಲ್ಲಿ 6 ಗಂಟೆ 6:30 ಟೈಮ್ ಆಗಿತ್ತು. ಆದರೂ ಇನ್ನೂ ಬೆಳಕಾಗಿರಲಿಲ್ಲ. ಈಗ ನಾವು 7 ಗಂಟೆ 7:30 ಟೈಮ್ ಆಗಿತ್ತು. ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಬ್ಬಕ್ಕೋಸ್ಕರ ನೋಡಿ ಕಡಲೆಕಾಯಿ, ಅವರೆಕಾಯಿ, ಗೆಣಸು ಮತ್ತು ಕೊಬ್ಬು ಎಲ್ಲ ಈ ರೀತಿ ಇಟ್ಟಿದ್ರು ಬೆಳಿಗ್ಗೆನೆ. ಈಗ ನಾವು ಮೊದಲು ಶಿವನ ದೇವಸ್ಥಾನಕ್ಕೆ ಹೋದ್ವಿ. ಅಲ್ಲಿ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡ್ವಿ. ಮತ್ತು ಅಲ್ಲಿಂದ ಮನೆ ದೇವ್ರಿಗೆ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಅಂತ ಅಲ್ಲೂ ಹೋದ್ವಿ. ಅಲ್ಲಿ ಇನ್ನೂ ಪೂಜೆ ಮಾಡ್ತಾ ಇರಲಿಲ್ಲ, ಅಭಿಷೇಕ ಮಾಡ್ತಾಯಿದ್ರು. ಹಾಗೆ ನಮಸ್ಕಾರ ಮಾಡ್ಕೊಬಿಟ್ಟು ಎಳ್ಳು ಬೆಲ್ಲ ಎಲ್ಲ ಕೊಟ್ಬಿಟ್ಟು ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟ್ವಿ. ಇದು ಸಂತೆ ಬೀದಿಯಲ್ಲಿ ಈ ರೀತಿ ಇತ್ತು ಹಬ್ಬದ ಸಡಗರ. ಹೂವು ಎಲ್ಲ ತುಂಬ ಫ್ರೆಶ್ ಆಗಿತ್ತು, ಚೆನ್ನಾಗಿತ್ತು ಮಾರ್ಕೆಟಲ್ಲಿ. ಈಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಪ್ರದಕ್ಷಿಣೆ ಹಾಕ್ಕೊಂಡ್ವಿ. ಹಾಗೆ ಇಲ್ಲಿ ನಮ್ಮ ಪಕ್ಕದ ಮನೆಯವ್ರು ಬಂದ್ಬಿಟ್ಟು ರುಚಿತಾ ಅವರು ಎಳ್ಳು ಬೆಲ್ಲ ಕೊಡ್ತಾ ಇತ್ತು ಪಾಪು, ಅದನ್ನು ಇಸ್ಕೊಂಡ್ವಿ ನಾವು ಕೂಡ. ಹಾಗೆ ಪ್ರಸಾದ ಬಂದ್ಬಿಟ್ಟು ಪೊಂಗಲ್ ಕೊಡ್ತಾಯಿದ್ರು, ಅದನ್ನು ಇಸ್ಕೊಂಡ್ವಿ. ಇಸ್ಕೊಂಡು ಮತ್ತೆ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿಬಿಟ್ಟು ಬರ್ತಾಯಿದ್ವಿ. ಸಂತೆ ಬೀದಿಲಿ ಹೂವು ಎಲ್ಲ ಈ ರೀತಿ ಇಟ್ಟಿದ್ರು, ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು ಹೂವೆಲ್ಲ.
ಹಸುಗಳಿಗೆ ಅಲಂಕಾರ ಮಾಡೋದಕ್ಕೆ ಕಲರ್ ಕಲರ್ ಟೇಪ್ಸ್ ಎಲ್ಲ ಈ ರೀತಿ ಇಟ್ಟಿದ್ರು. ಈಗ ನಾವು ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದೇ ಗ್ರಾಮ ದೇವತೆ ದೇವಸ್ಥಾನ. ಇಲ್ಲಿ ಬಂದು ನಮಸ್ಕಾರ ಮಾಡಿಕೊಂಡು ಇಲ್ಲೂ ಪ್ರದಕ್ಷಿಣೆ ಹಾಕ್ಕೊಂಡ್ವಿ. ಈಗ ನಾವು ನಮಸ್ಕಾರ ಮಾಡಿಕೊಂಡು ಮತ್ತೆ ಮನೆಗೆ ಹೊರಟ್ವಿ. ಮನೆಗೆ ಬರೋಷ್ಟರಲ್ಲಿ 8:30 9 ಗಂಟೆ ಆಗಿತ್ತು. ಮನೆಗೆ ಬಂದು ನಾವು ಅವರೆಕಾಳು ನೆನೆಸಿಟ್ಟಿದ್ವಿ. ಅದನ್ನು ಈಗ ಎಲ್ಲ ಇಸುಕ್ಬಿಟ್ಟು ಸಾಂಬಾರು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀವಿ. ಸಾಂಬಾರು ಮಾಡೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ, ಶುಂಠಿ, ಕೊತ್ತಂಬರಿ, ಕಾಯಿ, ಮಾಮೂಲಿ ಎಲ್ಲ ರುಬ್ಕೋಬೇಕು ಮಸಾಲೆಗೆ. ಹಾಗೆ ಸ್ವಲ್ಪ ಎಳ್ಳಿಕಾಯಿ ಇತ್ತು, ಅದಕ್ಕೆ ಉಪ್ಪಿನಕಾಯಿ ಹಾಕೋದಕ್ಕೆ ಅಂತ ಹೇಳಿಬಿಟ್ಟು ಮೆಂತ್ಯ ಮತ್ತು ಸಾಸಿವೆ ಹುರ್ಕೊಂಬಿಟ್ಟು ಅದನ್ನು ಪುಡಿ ಮಾಡ್ಕೊಂಡಿದ್ದೀವಿ. ಅದಕ್ಕೆ ಸ್ವಲ್ಪ ಜಜ್ಜಿರೋ ಅಂಥ ಬೆಳ್ಳುಳ್ಳಿನ ಇಟ್ಕೊಂಡಿದ್ದೀವಿ ಉಪ್ಪಿನಕಾಯಿ ಹಾಕೋದಕ್ಕೋಸ್ಕರ. ಈಗ ಇದು ಬೆಳ್ಳುಳ್ಳಿನ ಸ್ವಲ್ಪ ಜಜ್ಕೊಂಡು ಉಪ್ಪಿನಕಾಯಿ ಒಳಗಡೆ ಹಾಕಿ ಮಿಕ್ಸ್ ಮಾಡ್ತೀವಿ. ಆಲ್ರೆಡಿ ಇದಕ್ಕೆ ಖಾರ ಉಪ್ಪು ಎಲ್ಲ ಹಾಕಿದ್ವಿ. ಉಪ್ಪಿನಕಾಯಿ ರೆಡಿ ಆಯಿತು. ಈಗ ಸಾಂಬಾರು ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಮಸಾಲೆನ ಈ ರೀತಿಯಾಗಿ ರುಬ್ಕೊಂಡಿದ್ವಿ. ಈಗ ಸಾಂಬಾರು ಒಗ್ಗರಣೆ ಮಾಡೋದಕ್ಕೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀವಿ. ಹಾಗೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕ್ಕೋಬೇಕು. ಈಗ ಇದಕ್ಕೆ ಇಸ್ಕಿರೋ ಅಂಥ ಬೇಳೆನ ಹಾಕ್ಕೊಂಡಿದ್ದೀವಿ. ಹಾಕ್ಬಿಟ್ಟು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಬೇಕು. ಈಗ ಇದಕ್ಕೆ ಮಸಾಲೆನ ಹಾಕ್ಕೊತಾ ಇದ್ದೀವಿ. ಈಗ ಇದನ್ನು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಸಾಂಬಾರಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಇವಾಗ ಸೇರಿಸ್ಕೋಬೋದು. ತುಂಬ ತೆಳುವಾಗಿ ಇರಬಾರ್ದು, ತುಂಬ ಗಟ್ಟಿಯಾಗಿ ಇರಬಾರ್ದು, ನೋಡಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಈಗ ಸಾಂಬಾರು ಕುದಿ ಬರ್ತಾ ಇದೆ. ಈಗ ಸಾಂಬಾರು ಬೇಯ್ತಾ ಇದೆ, ಚೆನ್ನಾಗಿ ಕುದೀತಾ ಇದೆ. ಅವರೆಬೇಳೆನ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನಿರೋದಿಲ್ಲ.
ಸಾಂಬಾರು ರೆಡಿಯಾಗಿದೆ, ಈಗ ಅನ್ನನೂ ಕೂಡ ರೆಡಿಯಾಗಿದೆ. ಈಗ ಊಟ ಮಾಡಬೇಕು. ಬಾಳೆ ಎಲೆ ಊಟ ಚೆನ್ನಾಗಿರುತ್ತೆ ತುಂಬ ತಿನ್ನೋದಕ್ಕೆ ಹಬ್ಬದ ದಿವಸ. ಈಗ ಬೇಯಿಸಿರೋಂಥ ಕಡಲೆಕಾಯಿ, ಗೆಣಸು ಮತ್ತು ಪೊಂಗಲು ಎಲ್ಲ ಇಟ್ಕೊಂಡು ಈ ರೀತಿ ಊಟ ಮಾಡ್ತಾಯಿದ್ದೀವಿ ನಾವು. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.